ನೋಡ್ರಿ ನಮ್ದು ಇಲ್ಲಿ ಕಡುಬ್ರಿ, ಮತ್ತು ಇಲ್ಲಿ ಕಟ್ಟಿನ ಸಾರ, ಬಿಸಿ ಅನ್ನ. ಈಗ ಸದ ಬ್ಯಾಳಿ ಹಿಂಗಾಗಿತ್ರಿ. ಇದಕ್ಕೀಗ
ನೋಡಿ ಫ್ರೆಂಡ್ಸ್, ಮಮ್ಮಿ ಈಗ ಹಿಟ್ಟನ್ನ
ಕ್ಲೀನ್ ನೋಡ್ರಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೊಂಡೀನಿ. ನಾನು ಆರಾಮಿದ್ದೀನಿ ನೋಡ್ರಿ. ಬನ್ನಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲೇ ಎಲ್ರಿಗೂ ಎಳ್ಳಮಾವಾಸ್ಯೆಯ ಶುಭಾಶಯಗಳು. ಮತ್ತು ಬನ್ನಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನೋಡ್ರಿ, ನಾ ಬ್ಯಾಳೆ ಕುದಿಸಕ್ಕೆ ಹಾಕಿದ್ದೆ ಅಲ್ರಿ, ಕಡ್ಡೆ ಬ್ಯಾಳೆ. ಅದು ಸ್ವಲ್ಪ ಕುದ್ದೈತ್ರಿ, ನಾ ಸ್ವಲ್ಪ ಕುದಿಬೇಕ್ರಿ. ಮತ್ತು ನೀರನ್ನು ಕಲಾಸ ಆಗ್ಯಾವ. ಇನ್ನೂ ಸ್ವಲ್ಪ ನೀರು ಹಾಕಿ ಇನ್ನೊಂದು ಸಿಟಿ ಹಚ್ಚುಮ್ರಿ ಕುಕ್ಕರ್ ರೀ. ಮತ್ತು ಕುಕ್ಕರ್ ಹಚ್ಚಿ ಮತ್ತು ಬೆಲ್ಲ ಅದು ಸಣ್ಣಾಗಿ ಒಡೆದು ಇಡೋಮ್ರಿ ಇದ್ರಾಗೆ ರೀ. ಬನ್ನಿ ಈಗ ಬನ್ನಿರಿ, ಅದು ಸ್ವಲ್ಪ ನೀರು ಹಾಕುಮ್ಮ. ಇದ್ರ ಸ್ವಲ್ಪ ನೀರು ಕಡಿಮೆ ಇದ್ದು ಅಲ್ರಿ, ಅದು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಸಿಟಿ ಹಚ್ಚುಮ್ರಿ. ಈಗ ನೋಡ್ರಿ, ಇದು ಬ್ಯಾಳಿ ಕುದ್ದೈತೇನ್ರಿ. ಇದು ಕುಕ್ಕರ್ ಬಿಚ್ಚುಮ್ರಿ. ಕುಕ್ಕರ್ ಬಿಚ್ಚ ನಾ ನೋಡ್ರಿ ಬಸ್ಟಿ ಅಷ್ಟು ಸಣ್ಣ ತೊಗೊಂಡೀನಿ. ಇದು ಕುಕ್ಕರ್ ಒಂದು ಸರಿ ಇಲ್ರಿಪ್ಪ. ನೋಡಮ್ರಿ, ಬ್ಯಾಳಿ ಸಣ್ಣ ಆಗಿತ್ರಿ, ಭಾಳ ಕುದ್ದೈತ್ರಿ. ಇಲ್ಲಿ ನೋಡ್ರಿ ಈ ಥರ. ಇದಕ್ಕೀಗ ನೀರ ಕಟ್ಟಿನ ಸಾರು ಮಾಡಕ್ಕೆ ನೀರು ತಗೊಳಮ್ರಿ.
ಕಟ್ಟಿನ ಸಾರು ಮಾಡತ್ತೆ ಮಮ್ಮಿ?
ಹಾಂ, ಕಟ್ಟಿನ ಸಾರು ಮಾಡಕ್ಕೆ ಇದ್ರಾಗ ನೀರು ತಕೊಂಬಿಡಮ್ರಿ. ಅಂದ್ರೆ ಕಟ್ಟಿನ ಸಾರು ಇಲ್ಲಿ ನೋಡ್ರಿ, ಇನ್ನ ಈಗ ನೀರು ಹಾಕಿದ್ದೆ ಅಲ್ರಿ, ನೀರು ಸ್ವಲ್ಪ ಹೆಚ್ಚೆ ಐತ್ರಿ. ಈಗ ಕಟ್ಟಿನ ಸಾರು ತಕೊಂಡ್ಬಿಡಮ್ರಿ. ಆ ಪ್ಲೇಟ್ ತಗೊಂಡು ಅಲ್ಯಾ, ಈ ಪ್ಲೇಟ್ ತಾ. ಹಾಂ, ಈ ಪ್ಲೇಟ್ ತಾ, ಮುಂದಿಂದ ತಾ. ಮುಂದಿಂದು ಅದು ಹಿಂದಿಂದ ಐತಿ. ಹಿಂಗೆ ಮಾಡಿ ಸರಿ.
ಬದ್ನಿಕಾಯಿ ತಗೊಂಡ್ ಬಂದಿ.
ನೋಡು ಕಾಲ ಎಂಥದ್ದು ಬಂದೈತಿ, 10 ರೂಪಾಯಿಗೆ ಎರಡು ಅಂತ ಬದ್ನಿಕಾಯಿ.
ಅಯ್ಯ.
ನೋಡ್ರಿ ಫ್ರೆಂಡ್ಸ್, ಎಂಥದ್ದು ಕಾಲ ಬಂದೈತಿ, 10 ರೂಪಾಯಿಗೆ ಎರಡು ಅಂತ್ರಿ ಬದ್ನಿಕಾಯಿ. ನಮ್ಮ ಖುಷಿ ತೊಗೊಂಬಂದ ನೋಡ್ರಿ ಇಲ್ಲಿ ಅಂಗಡ್ಯಾಗ ರೀ. ನೋಡ್ರಿ ಇಲ್ಲಿ ಕಟ್ಟಿನ ಸಾರು ಮಾಡಕ್ಕೆ ನೀರು ಹೆಂಗೆ ತೆಗ್ಲಾಕತ್ತೀನಿ.
ಹೆಂಗ್ ತಗೋಬೇಕು ಮಮ್ಮಿ?
ಹಾಂ, ಮತ್ತೆ ಹಿಂಗೆ ತೆಗಿಬೇಕು ಮತ್ತೆ.
ಬೆಲ್ಲ ಬೆಲ್ಲ ಇಷ್ಟೇ ಕಟ್ಟಿನ ಸಾರು.
ನೋಡ್ರಿ, ನಾವು ನಮ್ಮ ಮನ್ಯಾಗ ಈ ಥರ ಮಾಡ್ತೀವಿ ಕಟ್ಟಿನ ಸಾರು ಅಂಥೇಳಿ ತೋರಿಸ್ತೀನಿ ರೀ ಮತ್ತು ನಿಮ್ಗೆ. ನಾನು ಮತ್ತು ಈಗ ಹೋಳ್ಗೆ ಮಾಡಾಕತ್ತಿಲ್ಲ ರೀ, ನಾ ಕಡುಬು ಮಾಡಾಕತ್ತೀನಿ ನೋಡ್ರಿ.
ನೀರು ಬಸದ ಬ್ಯಾಳಿ ಈಗ ಹಿಂಗಾಗಿತ್ತು ರೀ. ಇದಕ್ಕೀಗ ಬೆಲ್ಲ ಕುಟ್ಟಿ ಇಟ್ಟಿನ್ರಿ, ಸಣ್ಣ ಮಾಡಿರಿ. ಈ ಬೆಲ್ಲ ಐತಲ್ರಿ, ಇದ್ರೊಳಗೆ ಹಾಕ್ಬಿಡೋಣ್ರಿ. ಈ ಬೆಲ್ಲ ಇದ್ರೊಳಗೆ ಹಾಕಿ ಒಂದು ಸ್ವಲ್ಪ ಬೆಲ್ಲ ಮತ್ತು ಬ್ಯಾಳಿ ಮಿಕ್ಸ್ ಆಗುತ್ತನ ಗ್ಯಾಸಿನ ಮೇಲೆ ಇಟ್ಬಿಡೋಣ್ರಿ. ಮಿಕ್ಸ್ ಮಾಡಿ ಸಾನೆ ಇದು ಆತೈತ್ರಿ. ಇದು ಐತಲ್ರಿ ಕಟ್ಟಿನ ಸಾರು, ಈಚೆ ಕಡೆ ಇಟ್ಬಿಡೋಣ್ರಿ. ಈಗ ನೋಡ್ರಿ, ನಾ ಈ ಥರ ತಿರುಗಾಡಕತ್ತೀನಿ ರೀ. ಇದಕ್ಕೆ ತಿರುಗಾಡಿ ಸ್ವಲ್ಪ ಬಿಟ್ಟಿವಿ ಅಂತಂದ್ರೆ ಇದು ಬೆಲ್ಲ ಮತ್ತು ಬ್ಯಾಳಿ ಎರಡು ಮಿಕ್ಸ್ ಆತೈತ್ರಿ.
ಇದು ಕುಕ್ಕರ್ ಮ್ಯಾಗೆ ಇಟ್ಟು ಇಡ್ಬೇಕೇನು ಮಮ್ಮಿ?
ಹಾಂ, ಗ್ಯಾಸಿನ ಮೇಲೆ ಇಡಬೇಕು.
ಹ್ಮ್.
ಎರಡು ಮಿಕ್ಸ್ ಆಗ್ತೈತಿ. ಎರಡು ಮಿಕ್ಸ್ ಆಗಿ ಗಟ್ಟಿ ಆತೈತೆ ಅದು.
ಇವತ್ತು ಎಳ್ಳಮ್ಮಾಸ್ಗೆ ಸ್ಪೆಷಲ್.
ಅವಾಗ ಸ್ಪೆಷಲ್ ಇನ್ನು ನಾಳೆ ಐತಿ, ಇವತ್ತು ಇಲ್ಲ. ಈಗ ಕಟ್ಟಿನ ಸಾರು ಮಾಡಕ್ಕೆ ಇಲ್ಲಿ ಇಟ್ಟೀನಿ ರೀ. ಈಗ ಅದ್ರೊಳಗೆ ಸ್ವಲ್ಪ ಅರ್ಶಿನ ಅದು ಹಾಕಿ, ಇಲ್ಲೇ ಕಟ್ಟಿನ ಸಾರು ನೀರು ತೊಗೊಂಡಿದ್ದೆ ಅಲ್ರಿ. ಈಗ ಸ್ವಲ್ಪ ಅದ್ರೊಳಗೆ ಅರ್ಶಿನ ಹಾಕಿ ಕುದಿಸ್ಕೊಂಬ್ರಿ. ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಅದಕ್ಕೆ ಏನೆಲ್ಲ ಬೇಕಂತೇಳಿ ರೆಡಿ ಮಾಡ್ಕೊತೀನಿ ಕಟ್ಟಿನ ಸಾರಿಗೆ ರೀ. ಈಗ ನೋಡ್ರಿ, ನಾ ಒಂದು ಇಲ್ಲಿ ಉಳ್ಳಾಗಡ್ಡಿ ಇಡಾಕತ್ತೀನಿ ರೀ. ಇಲ್ಲಿ ಒಲಿ ಮ್ಯಾಲ ರೀ ಉಳ್ಳಾಗಡ್ಡಿ ಇಟ್ಕೇಶಿಂದ ಮುಜೋರ್ ಇಡ್ಬೇಕು ರೀ. ಅದು ಉಳ್ಳಾಗಡ್ಡಿ ಸ್ವಲ್ಪ ಇಟ್ಟ ಮ್ಯಾಲ ರೀ ಇದು ಮತ್ತು ಒಣ ಕೊಬ್ಬರಿ ಸಣ್ಣಾಗಿ ಹೆರ್ಚ್ಕೊಂಡ್ರಿ ಅದು ಮಿಕ್ಸಿಯಲ್ಲಿ ರುಬ್ಬೇಕ್ರಿ. ನಾವು ಈ ಥರ ಮಾಡ್ತೀವಿ ರೀ ನಮ್ಮ ಮನ್ಯಾಗ ಕಟ್ಟಿನ ಸಾರು ರೀ. ಈಗ ನೋಡ್ರಿ, ನಾ ಇದು ಉಳ್ಳಾಗಡ್ಡಿ ಗ್ಯಾಸಿನ ಮೇಲೆ ಇಟ್ಕೇಶಿಂದ ಇದು ಮಾಡ್ಕೊಂಡೀನಿ ರೀ. ಯಾಕಂದ್ರೆ ಈ ಥರ ಮಾಡಿ ಸುಟ್ಟು, ಈ ಥರ ಸುಟ್ಟು ಕೇಶಿಂದ ಇದ್ರಾಗ ಮಿಕ್ಸಿಯಲ್ಲಿ ಮತ್ತು ಕೊಬ್ಬರಿ ಸ್ವಲ್ಪ ಹೆರ್ಚ್ಕೊಂಡು ಅದಕ್ಕೂ ಸ್ವಲ್ಪ ಕೆಂಪಗಾಗಿ ಹುರ್ಕೊಂಡು ಇಟ್ಟೀನಿ ರೀ. ಇದು ಎರಡೂ ಐತಲ್ರಿ, ಇದು ಎರಡು ಮಿಕ್ಸಿಯಲ್ಲಿ ಹಾಕಿ ಮತ್ತು ಸ್ವಲ್ಪ ಇದು ಹಾಕ್ಬೇಕು ರೀ, ಕೊತ್ತಂಬರಿ. ಇವು ಮೂರು ಹಾಕಿ ರುಬ್ಕೊಂಡು ಈ ಕಟ್ಟಿನ ಸಾರು ಒಳಗೆ ಒಗ್ಗರಣೆ ಕೊಡು ಮುಂದಾಗ ಹಾಕಿಬಿಡ್ಬೇಕು. ಈಗ ನಾ ಇದು ಏನು ಇದು ಹಾಕಿದ್ದೆ ಅಲ್ರಿ, ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ, ಇದು ಈಗ ಕೊತ್ತಂಬರಿ ಈಗ ಬೀಸ್ಕೊಂಬಂದೀನಿ ರೀ ನಾನು ಮಿಕ್ಸಿಯಲ್ಲಿ.
ಕೊತ್ತಂಬರಿ.
ಈಗ ಇದು ಐತಲ್ರಿ, ಇದ್ರೊಳಗೆ ಹಾಕ್ತೀನಿ ನಾ ಕಟ್ಟಿನ ಸಾರೊಳಗೆ. ಸ್ವಲ್ಪ ಅದು ಎರಡು, ಅದು ಕಟ್ಟಿನ ಸಾರು ಮತ್ತು ಈ ಥರ ಇದು ಮಸಾಲೆ ಕುದ್ದು ಚಲೋ ಟೇಸ್ಟ್ ಕೊಡ್ತೈತ್ರಿ ಇದು. ಈಗ ಒಗ್ಗರ್ಣೆನ ಕೊಟ್ಟಿಲ್ರಿ, ಇದು ಆಗನ ಸ್ವಲ್ಪ ಕುದ್ದ ಮೇಲೆ ಒಗ್ಗರ್ಣೆ ಕೊಡ್ತೇನೆ ರೀ. ಈಗ ನೋಡಿರಿ, ನಾನು ಕಟ್ಟಿನ ಸಾರನ್ನು ಒಗ್ಗರಣೆ ಕೊಡಾಕತ್ತೀನಿ ನೋಡಿರಿ. ಈಗ ಸ್ವಲ್ಪ ಇದ್ರಾಗ ಎಣ್ಣೆ ಹಾಕ್ಕೊಂಡೀನಿ ರೀ, ಇಷ್ಟೇ. ಮತ್ತು ಇಲ್ಲಿ ಆಮ್ಯಾಗ ಕಡೆ ಅಂತಂದ್ರೆ ಸ್ವಲ್ಪ ಸಾಸ್ವೆ ಜೀರಿಗೆ ಹಾಕೋತೀನಿ ರೀ ಇದ್ರಾಗ. ಸಾಸ್ವೆ ಜೀರಿಗೆ ಹಾಕಿ ಒಗ್ಗರಣೆ ಕೊಡೋಮ್ರಿ. ನೀ ಯಾವ ಥರ ಮಾಡ್ತೀರಿ ನಿಮ್ಮ ಮನ್ಯಾಗ ಅಂತೇಳಿ ಒಂದು ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ.
ಇದು ಇದೇನು?
ಅದು ಸಾಸಿವೆ, ಇದು ಜೀರಿಗೆ.
ಹಾಂ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಇಲ್ಲಿ ಅದಾವ ನೋಡಿ. ಇದು ಬೆಳ್ಳುಳ್ಳಿ ಕೊಟ್ಟಿರ್ತೀನಿ ರೀ.
ಹೂರ್ಣ ಹಾಕಲ್ಲ ಮಮ್ಮಿ?
ಅದು ಆಮೇಲೆ ಹಾಕ್ತೀನಿ. ಅದು ಕಟ್ಟಿನ ಸಾರು ಕುದಿಲಿ ಮೊದಲು.
ಹಾಂ.
ಕುದಿ ಬರಲಿ. ಮತ್ತು ನಮ್ಮ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡಿ ಫ್ರೆಂಡ್ಸ್. ಈಗ ಇದು ಸ್ವಲ್ಪ ತೊಳೆದೆ ರೀ, ತೊಳೆದಿಟ್ಟಿದ್ದಿಲ್ಲ ರೀ.
ಮಮ್ಮಿ ಸಿಡ್ಯಾತದ.
ಹ್ಞೂ, ಇದು ಸರಿ. ಇದು ಸ್ವಲ್ಪ
ಕೊತ್ತಂಬರಿ ಸಿಡ್ಯಾತದ್ರಿಪ್ಪ ಫ್ರೆಂಡ್ಸ್, ಇದು ಭಾಳ ಕೆಟ್ರಿ.
ಇದು ಸ್ವಲ್ಪ ಕೊತ್ತಂಬರಿ ರೀ. ಇದು ಸ್ವಲ್ಪ ಅಚ್ಚ ಖಾರದ ಪುಡಿ. ಇದು ಸ್ವಲ್ಪ ಅಚ್ಚ ಖಾರದ ಪುಡಿ ರೀ. ಸ್ವಲ್ಪ ನಮ್ಮ ಮನ್ಯಾಗ ಲೈಟ್ ಸ್ವಲ್ಪ ಡಿಮ್ ಐತ್ರಿ, ಅದಕ್ಕೆ ಕ್ಲಿಯರ್ ನಿಮ್ಗೆ ಕ್ಲಿಯರ್ ಕಾಣಿಸ್ತೈತೋ ಇಲ್ಲೋ ಗೊತ್ತಿಲ್ಲ ರೀ. ಸ್ವಲ್ಪ ಯಾರೇ ಲೈಟ್ ಹಾಕ್ಬೇಕಂತ ಮಾಡೀನಿ ರೀ, ಅದು ಹಾಕೋದೇ ಆಗಲ್ಲ ಆಗೈತ್ರಿ ಅದಕ್ಕೆ. ಈಗ ನೋಡ್ರಿ ಇಲ್ಲಿ, ಈಗ ನೋಡ್ರಿ ಇಲ್ಲಿ ಒಗ್ಗರಣೆ ಕೊಟ್ಟಿವಿ ನೋಡ್ರಿ. ಈಗ ಇದೇನು ಮಾಡ್ತೀನಿ ರೀ, ಇದ್ರಾಗ ಹೊಳ್ಳಿ
ವಾಪಸ್ ಅದ್ರಾಗೆ ಹಾಕ್ಬಿಡೋದ್ರಿ.
ಇದ್ರಾಗೆ ಹಾಕ್ಬಿಡ್ತೀನಿ ರೀ. ನೋಡ್ರಿ ಇಲ್ಲಿ ಘಮ್ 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 ಅಂಥೇಳಿ ಘಮ ಘಮ ಅಂತ ವಾಸನೆ ಬರಾಕತ್ತೈತಿ ನೋಡ್ರಿ.
ಸ್ಮೆಲ್ ಬರತ್ತದ.
ನೋಡ್ರಿ ಫ್ರೆಂಡ್ಸ್, ನಾವು ನಮ್ಮ ಮನ್ಯಾಗ ಈ ಥರ ಮಾಡ್ತೀವಿ ರೀ. ಹೋದ ಅಮಾಸಿಗೆ ನಮ್ಮ ಅಕ್ಕವ್ರು ಮಾಡಿದ್ರಿ, ನಾವು ಮಾಡಿದ್ದಿಲ್ಲ, ಅವ್ರು ಮಾಡಾಕತ್ತಾರ ಅಂಥೇಳಿ. ಈ ಸರ್ತಿ ನಮ್ಮ ಅಕ್ಕವ್ರು ಮಾಡಿಲ್ರಿ, ನಾವು ಮಾಡೀವಿ ನೋಡ್ರಿ.
ಈಗ ನೋಡ್ರಿ, ನಾನು ಇಲ್ಲಿ ಹುಂಚಿಕಾಯಿ ನೆನೆಯಕ್ಕೆ ಹಾಕಿದ್ದೆ ರೀ ಸ್ವಲ್ಪ, ಈ ಕಟ್ಟಿನ ಸಾರು ಒಳಗೆ ಹಾಕಕ್ಕೆ. ಅದೆಲ್ಲ ರೆಡಿ ಆಗಿತ್ತು ರೀ. ಈಗ ಕಟ್ಟಿನ ಸಾರ ಈಗ ಅದ್ರೊಳಗೆ ಹಾಕ್ಬಿಡ್ತೀನಿ ರೀ ಕಟ್ಟಿನ ಸಾರು ಒಳಗೆ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಹಿಟ್ಟನ್ನ ನಾದಿಟ್ಟಾರ ನೋಡ್ರಿ.
ಹಾಂ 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 ಹಾಂ
ಅದು ಅದ್ರದ ಸ್ವಲ್ಪ ಇದು ಪೇಡೆ ಮಾಡಿರಿ, ಅದ್ರೊಳಗೆ ಹೂರಣ ತುಂಬಾತಾರ ನೋಡ್ರಿ.
ಹ್ಞೂ ಹಾಂ.
ಈಗ ಇಲ್ಲಿ ಮಾಡಿಟ್ಟಾರಿ. ಈಗ ಎಣ್ಣೆನೂ ಕೈದೈತ್ರಿ ಆಲ್ಮೋಸ್ಟ್ ಅಲ್ರಿ. ಈಗ ಇದ್ರೊಳಗೆ ಹಾಕ್ಬಿಡೋಣ್ರಿ.
ಈಗ ನಾನು ನೋಡ್ರಿ, ಇದು ಐತಲ್ರಿ ಕಡುಬು, ಇಲ್ಲಿ
ಕಡುಬು ಎಣ್ಣೆ ಒಳಗೆ ಹಾಕಿ
ಎಣ್ಣೆ ಒಳಗೆ ಕರಿಯಾಕತ್ತೀನಿ ನೋಡ್ರಿ. ಇದು ನಮ್ಮ ಮನ್ಯಾಗ ಹೋಳ್ಗಿಗಿಂತ ಹುಡುಗರು ಇದೇ ಇಷ್ಟಪಡ್ತಾರೆ ಕಡುಬು ರೀ. ಅದಕ್ಕೆ ನಾವು ಈ ಥರ ಮಾಡ್ತೀವಿ ರೀ, ಕಡುಬು ಅಮಾವಾಸ್ಯೆಗೊಮ್ಮೆ ಮಾಡ್ತೀವಿ ರೀ. ಈ ಥರ ಆತಾವ ನೋಡ್ರಿ. ಈಗ ನೋಡ್ರಿ, ನಾನು ಇಷ್ಟು ಮಾಡೀನಿ, ಇನ್ನೂ ಅದಾವ್ರಿ ಇಲ್ಲಿ ಮಾಡಾಕ. ಇಲ್ಲಿ ಕಟ್ಟಿನ ಸಾರು ಈಗ ರೆಡಿ ಆಗಿತ್ತು ನನ್ನ ಕಟ್ಟಿನ ಸಾರು ರೀ. ಮತ್ತು ಅಲ್ಲಿ ಅನ್ನನೂ ಮಾಡಿ ಇಟ್ಟೀನಿ ರೀ ಕುಕ್ಕರ್ನಾಗ ರೀ. ಈಗ ಬಿಸಿ ಬಿಸಿ ಕಡುಬು, ಅನ್ನ ಮತ್ತು ಕಟ್ಟಿನ ಸಾರು ತಿಂತಾರೆ ಹುಡುಗರು, ರೆಡಿ ಆಗಿತ್ತು ರೀ.
ರೆಡಿ ಆಗೈತ್ರಿ.
ನೋಡ್ರಿ, ನಮ್ಮದು ಇಲ್ಲಿ ಕಡುಬು ರೀ, ಮತ್ತು ಇಲ್ಲಿ ಕಟ್ಟಿನ ಸಾರು, ಬಿಸಿ ಅನ್ನ, ಸ್ವಲ್ಪ ಉಪ್ಪಿನಕಾಯಿ ಇಟ್ಟೀನಿ ರೀ. ನಾ ಬದ್ನಿಕಾಯಿ ಪಲ್ಯ ಮಾಡಿಲ್ಲ ರೀ, ಟೈಮ್ ಭಾಳ ಲೇಟ್ ಆಗಿತ್ತು ರೀ ಫ್ರೆಂಡ್ಸ, ಅದಕ್ಕೆ ಮಾಡಿಲ್ಲ ರೀ. ಬೆಳಗ್ಗೆ ಮಾಡ್ಬೇಕಂಥೇಳಿ ಇಷ್ಟೇ ಮಾಡೀನಿ ರೀ. ಇದು ಹ್ಯಾಂಗಾಗಿತ್ತು ಅಂಥೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಇದು ರೀ ಭಾಳ ಮೆತ್ತಗೆ ನೋಡಿರಿ, ಎಷ್ಟು ಸ್ಮೂತ್ ಆಗ್ಯಾವ ನೋಡ್ರಿ. ಇಲ್ಲಿ ನೋಡ್ರಿ, ಎಷ್ಟು ಸ್ಮೂತ್, ಎಷ್ಟು ತರಿಸು ಬಾಯಲ್ಲಿ, ಎಷ್ಟು ಸ್ಮೂತಾಗಿ.
ಮುರಿ ತೋರಿಸ್ಲ ನಮ್ಮ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಎಷ್ಟು ಸ್ಮೂತಾಗಿ ಬಂದೈತ್ರಿ. ಭಾಳ ಟೇಸ್ಟಿ ಆಗ್ಯಾವ ನೋಡ್ರಿ ಕಡುಬು ರೀ. ನಮ್ಮ ಹುಡುಗರು ಇದೇ ಮಾಡಿ ಮಮ್ಮಿ ಅಂತಾರೆ, ಅದಕ್ಕೆ ಅವ್ರಿಗೆ ಇದೇ ಮಾಡಿಕೊಟ್ಟೀನಿ ನೋಡ್ರಿ ನಾನು. ಹ್ಯಾಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ,
ಇವತ್ತು ನಮ್ಮ ಮನೆಯಲ್ಲಿ ಎಳ್ಳು ಅಮಾವಾಸ್ಯೆ ಸ್ಪೆಷಲ್ ಊಟ ನೋಡ್ರಿ ಇಷ್ಟೇ.
ಇವತ್ತು ನಮ್ಮ ಮನೆಯಲ್ಲಿ ಎಳ್ಳಮಾವಾಸ್ಯೆ ಸ್ಪೆಷಲ್ ಊಟ ನೋಡ್ರಿ, ಎಷ್ಟು ಮಾಡೀವಿ ನೋಡ್ರಿ. ಮತ್ತು ನಾಳೆ ಮಾಡ್ಬೇಕಂತ ಮಾಡೀವ್ರಿ ನೋಡ್ರಿ ಫ್ರೆಂಡ್ಸ. ಇಷ್ಟತನ ಮಾಡೀನಿ ರೀ, ದಡ್ದಂಗೆ ಆಗಿತ್ತು ನನಗೆ ಮಾಡಿ, ದಡ್ದಂಗೆ ಆಗಿತ್ತು ನನಗೆ ರೀ ಮಾಡಿರಿ. ನಿದ್ದೆನೂ ಭಾಳ ಬರಾಕತ್ತೈತಿ, ಯಾಕಂದ್ರೆ ಲೇಟ ಮಾಡಿ ಮನ್ಗುದ್ರಿ, ಮುಂಜಾನೆ ಜಲ್ದಿನೇ ಏಳುದಂಗೆ ಆಗ್ಬಿಟ್ಟೈತ್ರಿ, ರೂಢಿ ಬಿದ್ದುಬಿಟ್ಟೈತ್ರಿ ಅದು. ಹಾಗಾಗಿ ಅತ್ತಾಗ ನಿದ್ದೆ ಬರ್ತೈತಿ. ಅಷ್ಟು ನಿದ್ದೆ ಬಂದ್ರು ನಾ ಮನ್ಕೊಳ್ಳೋದು 12 ಗಂಟೆಗೆ ರೀ. ಅಷ್ಟು ನಿದ್ದೆ ಬಂದ್ರೂ ನಾ ಮನ್ಕೊಳ್ಳೋದು 12 ಗಂಟೆಗೆ ರೀ ಫ್ರೆಂಡ್ಸ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಮತ್ತು ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಮತ್ತೆ ಸಿಗೋಣ friends. Bye, take care, bye.